Tej Prabhu ನ್ಯೂಸ್ಗೆ ಸ್ವಾಗತ. ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಪ್ರಾರಂಭಗೊಂಡು ಕಲೆ ಮತ್ತು ಸಂಸ್ಕೃತಿಗೆ ದೊಡ್ಡ ಕೊಡುಗೆ ನೀಡಿರುವ ಸುಪ್ರಸಿದ್ಧ ಮಯೂರ್ ಚಿತ್ರಮಂದಿರದ ಐವತ್ತನೇ ವರ್ಷದ ವಿಶೇಷ ಸುವರ್ಣ ಸಂಭ್ರಮ ಕಾರ್ಯಕ್ರಮ ಮೇ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಐದು ಗಂಟೆಗೆ ಜರುಗಲಿದೆ ಎಂದು ಕೆಎಲ್ಇ ಸಂಸ್ಥೆಯ ಕಾರ್ಯಾಧ್ಯಕ್ಷರು ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಪತ್ರಿಕಾಗೋಷ್ಠಿಗೆ ತಿಳಿಸಿದರು. ತಾಲೂಕಿನ ಅಂಕ್ಲಿ ಗ್ರಾಮದ ಮಯೂರ್ ಚಿತ್ರಮಂದಿರದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಅವರು, ಮುಖ್ಯ ಅತಿಥಿಗಳಾಗಿ ಕನ್ನಡ ಚಲನಚಿತ್ರ ನಟರಾದ ವಿ ರವಿಚಂದ್ರನ್, ಡಾಲಿ ಧನಂಜಯ್, ಮಂಡ್ಯ ರಮೇಶ್, ನಟಿಯರಾದ ಅಮೂಲ್ಯ, ಅನುಪ್ರಭಾಕರ್, ಸಪ್ತಮಿ ಗೌಡ, ನಿರ್ದೇಶಕ ನಾಗತಿಹಳ್ಳಿ ಚಂದ್ರಶೇಖರ್ ಇವರು ಆಗಮಿಸಲಿದ್ದಾರೆ. ಈ ಒಂದು ಚಿತ್ರಮಂದಿರ ಐವತ್ತು ವರ್ಷಗಳಲ್ಲಿ ಒಂದ್ ಸಾವಿರದ ಒಂಬತ್ನೂರ ಅರವತ್ತೆರಡು ಕನ್ನಡ ಚಲನಚಿತ್ರ, ಒಂದೂರ ತೊಂಬತ್ತೇಳು ಹಿಂದಿ ಚಲನಚಿತ್ರ, ಮೂವತ್ನಾಲ್ಕು ಮರಾಠಿ, ಹದಿನಾಲ್ಕು ತೆಲುಗು ಸೇರಿದಂತೆ ಸುಮಾರು ಎರಡು ಸಾವಿರದ ಎರಡುನೂರ ಹತ್ತು ಚಲನಚಿತ್ರಗಳು ಪ್ರದರ್ಶನಗೊಂಡಿವೆ ಎಂದು ಅವರು ತಿಳಿಸಿದರು. ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಚಿದಾನಂದ್ ಬಸವಪ್ರಭು ಕೋರೆ, ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಕೋರೆ, ಉಪಾಧ್ಯಕ್ಷರು ತಾತಾಸಾಹೇಬ್ ಕಾಟೆ, ನಿರ್ದೇಶಕರಾದ ಭರತೇಶ್ ಬನವನೆ, ಅಜಿತ್ ದೇಸಾಯಿ, ಮಲ್ಲಪ್ಪ ಮೈಶಾಳೆ, ಚೇತನ್ ಪಾಟೀಲ್, ಪಿಂಟು ಹಿರೇಕುರ್ಬಾರ್, ಸುರೇಶ್ ಪಾಟೀಲ್, ಅಣ್ಣಾ ಸಾಹೇಬ್ ಜಕಾತಿ, ಕುಮಾರ್ ಕೋರೆ ಮತ್ತಿತರರು ಉಪಸ್ಥಿತರಿದ್ದರು. TEJ PRABHU NEWS, Ankali.
ಜನರು ನಾಟಕದಲ್ಲಿ ತಮ್ಮದೇ ಆದ ಒಂದು ನಾಟಕವನ್ನು ಸ್ಥಾಪನೆ ಮಾಡಿ ನಾಟಕನೂ ಮಾಡಿದ್ದು ಉದಾಹರಣೆ ಕನ್ನಡ, ಮರಾಠಿ. ಇಲ್ಲಿ ಇದು ಮೊದಲು ನಾವು ಚಿಕ್ಕವರಿದ್ದಾಗ ಇಲ್ಲಿ ಸಾಧಾರಣ ಟೆಂಟ್ ತಂಬು ಬರ್ತಿದ್ದು ರೀ. ಹತ್ತೊಂಬತ್ತು ನೂರ ಐವತ್ತು ಐವತ್ತೊಂದರಲ್ಲಿ ನಮ್ಮ ಹಿರಿಯಣ್ಣ ಕೈಲಾಸ ಚಿದಾನಂದ ಕೋರಿಯವರು ಒಂದು ಥಿಯೇಟರ್ ಕಟ್ಟಿದ್ರು ಇಲ್ಲಿ. ಈ ಥಿಯೇಟರ್ ಅಲ್ಲ, ಬೇರೆ ಥಿಯೇಟರ್ ಕಟ್ಟಿದ್ರು. ಥಿಯೇಟರ್ ಪ್ರಾರಂಭ ಮಾಡ್ಬೇಕಂದ್ರೆ ನಮ್ಮ ಅಂಕಲು ಮತ್ತು ನಮ್ಮ ಫಾದರು ಇಲ್ಲ, ಸಿನಿಮಾ ನೀವು ಮಾಡೋದಿಲ್ಲ, ಸಿನಿಮಾದಿಂದ ಜನ ಕೆಡ್ತಾರ ಅಂತ ತಿಳ್ಕೊಂಡು ಇಡೀ ಆ ಎಲ್ಲ ಇನ್ವೆಸ್ಟ್ ಮಾಡಿದ ಥಿಯೇಟ್ರು ಶುರು ಮಾಡಲಿಲ್ಲ. ಅದ ನಂತರ ಇಲ್ಲಿ ತಂಬುಗಳು ಭಾಳ ಬರಕತ್ತು, ಟೆಂಟು ಭಾಳ ಟೆಂಟ್ ಬರೋ ವರ್ಷಕ್ಕೆ ಒಂದು ನಾಲ್ಕು ತಿಂಗಳ ದೀಪಾವಳಿ ಸಾಧಾರಣ ಮೊಕ್ಕಟ್ ಮಳೆಗಾಲ ಮುದ ಮುಗಿದ ಮೇಲೆ ಟೆಂಟ್ ಬರೋ, ಟೆಂಟ್ದೊಳಗೆ ದಿನ ರಾತ್ರಿ ಒಂದು ಸಿನಿಮಾ ಒಂದು ಶೋ ಇರೋದು. ಹಳೆ ಮರಾಠಿ ಒಂದು ಇದು ಈ ಚಿತ್ರ ಚಿತ್ರ ನಮ್ಮ ಮರಾಠಿ ಸಿನಿಮಾಗಳು ಬಹಳ ಎತ್ತರದಲ್ಲಿ ಬೆಳೆದಿದ್ದವು. ಮರಾಠಿ ಪಿಕ್ಚರ್ ಈ ಕನ್ನಡ ಅಷ್ಟು ಪ್ರೊಡಕ್ಷನ್ ಇಲ್ಲಾಗಿದ್ದವು. ಮತ್ತು ಇದು ಇಲ್ಲಿ ಮರಾಠಿ ಮತ್ತು ಕನ್ನಡ ಸಂಗಮ ಇರುವ ಊರಿದು. ಅದಕ್ಕೆ ಹೆಚ್ಚಿನ ಸಿನಿಮಾಗಳು ಮರಾಠಿಗಳು ಇಲ್ಲಿ ನಡೀತಾ ಇದ್ದವು. ಹಳೆ ವರ್ಷ ನಾನು ಸುಮಾರು ನಾಲ್ಕು ತಿಂಗಳು ಇಲ್ಲಿ ಟೆಂಟ್ ಹೊಡೆದ್ರೆ ಬಹಳಷ್ಟು ಸಿನಿಮಾಗಳು ಎರಡು ವಾರ ಮೂರು ವಾರ ಪಿಕ್ಚರ್ಗಳು ಇಲ್ಲಿ ನಡೆದಿದ್ದು ಉದಾಹರಣೆಗಳು. ನಾನು ನನ್ನ ಶಿಕ್ಷಣವನ್ನು ಮುಗಿಸ್ಕೊಂಡು ಎಪ್ಪತ್ತು ಎಪ್ಪತ್ತೊಂದರಲ್ಲಿ ನನ್ನ ಊರಲ್ಲಿ ಬಂದ ಮೇಲೆ ನನಗೂ ಸಿನಿಮಾದ ಒಂದು ಹುಚ್ಚು, ಹುಚ್ಚು ಅಂದ್ರೆ ಬಹಳ ಹುಚ್ಚು ಸಿನಿಮಾ ಚಿತ್ರ. ಅದಕ್ಕೆ ಎಂಟರ್ಟೈನ್ಮೆಂಟ್ ಮತ್ತೇನೂ ಇಲ್ಲಲ್ಲ. ಸಿನಿಮಾ ನೋಡೋದು ಸಿನಿಮಾ ನೋಡೋದು ಇದು ಒಂದೇ ಎಂಟರ್ಟೈನ್ಮೆಂಟು. ಮತ್ತು ಈ ದೇಶದೊಳಗೆ ಅತಿ ಬಡವನ ಕೊನೆ ಬಡವ ಒಬ್ಬ ನಾಗರಿಕಗೆ ಅತಿ ಕಮ್ಮಿ ದುಡ್ಡದಲ್ಲಿ ಯಾವ್ದ್ರ ಚಲೋ ಎಂಟರ್ಟೈನ್ಮೆಂಟ್ ಆಗ್ತಿದ್ರೆ ಅದು ಸಿನಿಮಾ ಸಿನಿಮಾ ಇಂಡಸ್ಟ್ರಿ. ಆಗ ನಾವು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರ ಎಪ್ಪತ್ಮೂರು ಎಪ್ಪತ್ನಾಲ್ಕರಲ್ಲಿ ಈ ಥಿಯೇಟರ್ ಕನ್ಸ್ಟ್ರಕ್ಷನ್ ಶುರು ಮಾಡಿದೆವು. ಒಂದು ಒಂದು ವರ್ಷ ಒಳಗೆ ಥಿಯೇಟರ್ ನಾವು ಮುಗಿಸ್ದೆವು. ಹಳೆಗೆ ಎರಡೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿದೆವು ಬರೇ ಎಷ್ಟು ಈ ಥಿಯೇಟರ್ ಮಾಡಿ. ಹದಿನೆಂಟು ಮೇ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಈ ಚಿತ್ರಮಂದಿರ ಕಂಪ್ಲೀಟ್ ತಯಾರಾಯಿತು. ಹದಿನೆಂಟಕ್ಕೆ ಮೊದಲನೇ ಸಿನಿಮಾ ದೇವರ ಗುಡಿ ಅಂತ ಕನ್ನಡ ಪಿಕ್ಚರು. ಆಕ್ಚುಲಿ ಮಯೂರ್ ರಿಲೀಸ್ ಆಗೋದಿತ್ತನ್ನ ನಾವು ಮಯೂರ್ ಶೆ ಯಾಕಂದ್ರೆ ಮಯೂರ್ ರಾಜ್ಕುಮಾರ್ ಪಿಕ್ಚರ್ ರಿಲೀಸ್ ಆಗೋದಿತ್ತು. ಆದ್ರೆ ಅದು ಒಂದು ವರ್ಷ ಮುಂದೆ ಹೋಗೋದ್ರಿಂದ ಆದ್ರೆ ನಾವು ಮಯೂರ್ ಅಂತ ಇಟ್ಟೆವು. ಮೊದಲೇ ಸಿನಿಮಾ ದೇವರ ಗುಡಿ ಇಲ್ಲಿ ಪ್ರಾರಂಭ ಆಯ್ತು. ಸರ್, ಐವತ್ತು ವರ್ಷದಲ್ಲಿ ಸುಮಾರು ಲಕ್ಷಾವಧಿ ಜನರಿಗೆ ಇದರಿಂದ ಅವರಿಗೆ ಎಂಟರ್ಟೈನ್ಮೆಂಟ್ ಕೊಟ್ಟ ಈ ಥಿಯೇಟರ್. ಐವತ್ತು ವರ್ಷದಲ್ಲಿ ಸುತ್ತಿನ ಹಳ್ಳಿಗೆ ಬಹಳಷ್ಟು ನಾವು ಈ ಚಿತ್ರ ಮಂದಿರ ಮುಖಾಂತರ ಜನ ಪ್ರೇಕ್ಷಕರಿಗೆ ಒಂದು ಎಂಟರ್ಟೈನ್ಮೆಂಟ್ ಕೊಟ್ಟದ್ದು ಈ ಥಿಯೇಟರ್. ಅದಕ್ಕೆ ನಾಳೆ ಐವತ್ತು ವರ್ಷ ಆಗ್ತಾ ಇದ್ದಾವೆ. ನನ್ನ ಜೊತೆಗೆ ನನ್ನ ಮ್ಯಾನೇಜರ್ ಸುಮಾರು ಎಂದು ಥಿಯೇಟರ್ ಇದು ಶುರುವಾಗೋಕ್ಕಿಂತ ಮುಂಚೆ ಅವ ಐವತ್ತು ವರ್ಷ ಆಯ್ತು ನನ್ನಲ್ಲಿ ಕೆಲಸ ಮಾಡ್ತಾರೆ. ಹಂಗ ನಿಷ್ಠಾವಂತ ಜನ ನನ್ನಲ್ಲಿ ಕೆಲಸ ಮಾಡಿ ಬಹಳಷ್ಟು ಮಂದಿ ತಿರ್ಕೊಂಡ್ರು, ಗೇಟ್ ಕೀಪರು, ಆಪರೇಟರು. ಆಮೇಲೆ ಇದನ್ನ ಟೆಕ್ನಾಲಜಿ ಹೆಂಗ್ ಚೇಂಜ್ ಆಗ್ತಿತ್ತು ಅಂದ್ ನಾನು ಈ ಥಿಯೇಟರ್ಗೆ ಅಪ್ಗ್ರೇಡ್ ಮಾಡಿ ಬೆಳಗಾವಿ ಜಿಲ್ಲೆಯಲ್ಲಿ ಮೊದಲನೇ ಎಲೆಕ್ಟ್ರಾನಿಕ್ ಇದು ಎಫ್ ಎಂ ಏನದ ಡಿಜಿಟಲ್ ಡಿಜಿಟಲ್ ಪ್ರೊಜೆಕ್ಟರ್ನ ಹಾಕಿದ್ದು ನಾನು ನಾನೇ ಫಸ್ಟ್. ಅದಕ್ಕೆ ಪರ್ಟಿಕ್ಯುಲರ್ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಪುನೀತ್ ಅವರು, ಸರ್ ಎಲ್ಲರೂ ಈ ಚಿತ್ ಏನು ಈ ಕನ್ನಡಕ್ಕೆ ಒಂದು ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಅಲ್ಲಿ ಕನ್ನಡ ಸಿನಿಮಾ ಬರೋದ್ರಿಂದ ಈ ಭಾಗ ಇಡೀ ಕನ್ನಡಮಯ ಆಯ್ತು. ಈಗ ನಾವು ಮರಾಠಿ ಪಿಕ್ಚರ್ ಹಚ್ಚಿರ ಕಾಮತ್ ಒಬ್ಬ ಬರ್ತಾ, ಆ ಪರಿಸ್ಥಿತಿ ಇವತ್ತದ ಇಲ್ಲಿ. ಅದಕ್ಕೆ ಕನ್ನಡದ ಒಂದು ಗಾಳಿ ಅಥವಾ ಇದು ಈ ಚಿತ್ರ ಮಂದಿರದ ಮುಖಾಂತರ ಆ, ಇಡೀ ಭಾಗ ಎಲ್ಲ ಕನ್ನಡಮಯ ಆಗಿದ್ದು ಅದಕ್ಕೆ ನನ್ಗೆ ಬಹಳಷ್ಟು ಇದನ್ನು ಖುಷಿ ತಂದದ. ಪ್ರೇಕ್ಷಕರಿಗೆ ಐವತ್ತು ವರ್ಷ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಈಗ ಕಲಾವಿದರು ಬರ್ತಾ ಇದ್ದಾರೆ. ಕನ್ನಡ ಚಿತ್ರದಲ್ಲಿ ಕಲಾವಿದರು, ಆ, ಮಾನ್ಯ ಡೈರೆಕ್ಟರ್ ಪ್ರಸಿ ನಮ್ಮ ಕನ್ನಡ ಒಂದು ಪ್ರಸಿದ್ಧವಾದ ಡೈರೆಕ್ಟರ್ ನಾಗತಿಹಳ್ಳಿ ಚಂದ್ರಶೇಖರ್ ಬರ್ತಾ ಇದ್ದಾರೆ, ರವಿಚಂದ್ರನ್ ಬರ್ತಾ ಇದ್ದಾನೆ, ಹೊಸ ಯುವಕ ಡಾಲಿ, ಯಾರು ಅವನ ಹೆಸರು? ಡಾಲಿ ಧನಂಜಯ ಅಂತ ಅವನು ಬರ್ತಾ.